Japan Shito Ryu karate school, Ramu martial arts academy Kolar ಇವರ ಸಂಯುಕ್ತಾಶ್ರಯದಲ್ಲಿ inter state level open karate championship Kolar ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಯಿತು. ಇನ್ನು ಮುಖ್ಯ ಅತಿಥಿಗಳಾಗಿ ಎಸಿ ಕಚೇರಿಯ ತಹಸೀಲ್ದಾರ್ ಮಂಜುನಾಥ್, ಕನ್ನಡ ಸ್ವಾಭಿಮಾನ ಸಂಘಟನೆ ರಾಜ್ಯಾಧ್ಯಕ್ಷ ರಾಮಾಂಜಿನಪ್ಪ, ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಘಟನೆಯ ಅಧ್ಯಕ್ಷ ತಾರಕ ಮಂಜು, ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಆರ್ ಗೀತಾ, ಸರ್ಕಾರಿ ನೌಕರ ಸಂಘದ ಮುಖಂಡರಾದ ಮುರಳಿ ಮೋಹನ್, ರೋಟರಿ ಕ್ಲಬ್ ಕೋಲಾರ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಭಾಕರ್, ಅಂತಾರಾಷ್ಟ್ರೀಯ ಕ್ರೀಡಾಪಟು ತೊರದಾವಂಡಳ್ಳಿ ರವಿ ಮುಂತಾದ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಿಕ್ಷಕರಾದ ರಾಮಲಕ್ಷ್ಮಮ್ಮ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಯಿತು. ಕರಾಟೆ ಶಾಲೆಯ ಸ್ಪರ್ಧೆಯಲ್ಲಿ ಈ ಕರಾಟೆ ಕಲೆಯ ಈ ಸ್ಪರ್ಧೆಯಲ್ಲಿ ಕುಮಟೆ, ಕಟಾ, ಬ್ಲಾಕ್ ಬೆಲ್ಟ್ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಐನೂರಕ್ಕೂ ಹೆಚ್ಚು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ಜಪಾನ್ ಶಿಟೋ ರಯೋ ಸ್ಕೂಲ್ ಸಂಸ್ಥಾಪಕ ಅಧ್ಯಕ್ಷರಾದ ಕರಾಟೆ ರಾಮು ನಾರಾಯಣ ಕೆ ಪೂಜಾರ್, ಅಖಿಲ ಕರ್ನಾಟಕ ರಾಜ್ಯ ಕರಾಟೆ ಸಂಘದ ಉಪಾಧ್ಯಕ್ಷ ರಾಜು, ಕರಾಟೆ ಕೋಚುಗಳಾದ ಮಾನಿಷಾ ಎಂ ಗಬ್ಬೂರ್, ಏಷಿಯನ್ ರೆಫ್ರಿ ಪ್ರಭಾಕರ್, ಆಂಧ್ರಪ್ರದೇಶದ ಜಪಾನ್ ಶಿಟೋ ರಯೋ ಕರಾಟೆ ಸ್ಕೂಲ್ ರಾಜ್ಯ ಕಾರ್ಯದರ್ಶಿ ಪ್ರಭಾಕರ್, ಅಧ್ಯಕ್ಷರಾದ ಶೇಖರ್, ಆಂಧ್ರಪ್ರದೇಶದ ಅನಂತಪುರ ಡಿಸ್ಟಿಕ್ ತಾಡಪತ್ರಿ ಶ್ರೀನಿವಾಸ ರೆಡ್ಡಿ, ಹಿಂದೂಪುರ ನರೇಶ್, ಚಿಕ್ಕ ತಿರುಪತಿ ಶಾಂತರಾಮ್, ಬೆಂಗಳೂರು ಸುಬ್ರಹ್ಮಣಿ, ಬಂಗಾರಪೇಟೆ ಆಂಜನೇಯ ಮೂರ್ತಿ, ಶ್ರೀನಿವಾಸಪುರ ಕರಾಟೆ ಶಿಕ್ಷಕರಾದ ನಾಗರಮಣ, ವೈಷ್ಣವಿ, ಮುಳಬಾಗಲು ಲೋಕೇಶ್, ಭರತ್ ಕೋಲಾರ ಮುಂತಾದ ಕರಾಟೆ ಕೋಚ್ ಶಿಕ್ಷಕರು ಭಾಗವಹಿಸಿದ್ದರು. ಸ್ಪರ್ಧೆಯಲ್ಲಿ ಗೆದ್ದ ಸ್ಪರ್ಧಿಗಳಿಗೆ ಬ್ಲಾಕ್ ಬೆಲ್ಟ್ ಸೇರಿದಂತೆ ಟ್ರೋಫಿ, ವಿಶೇಷ ಬಹುಮಾನಗಳನ್ನ ನೀಡಲಾಯಿತು. Kittandur Venkatram, Punch T V news, Kolar.
ಹತ್ತು ನಿಮಿಷ ಸನ್ಮಾನ ಹೋಗ್ಕೊಂಡು ಮೊನ್ನೆ ನಮ್ಮ ಅಣ್ಣ ಹತ್ರ ಮಾತಾಡ್ತೀನಿ. ನಾನು ಕಾಲ್ ಮಾಡ್ತೀನಿ ಡಿಸೆಂಬರ್ ಟ್ವೆಂಟಿ
Sir.
Sir, smile smile. ಹತ್ರ ಬನ್ನಿ ಸರ್, ಹತ್ರ ಬನ್ನಿ. ಸ್ಮೈಲ್.
ನಾನು ಕೊಡ್ತೀನಿ ಬಿಡಿ ಸರ್.
ಕರಾಟೆ ರಾಮು ಅವರು ಇಲ್ಲಿ ಆಯೋಜಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ಮಕ್ಕಳಿಗೆ, ಇವತ್ತಿನ ಮಕ್ಕಳಿಗೆ ಇದು ತುಂಬ ಅಗತ್ಯವಾಗಿರುವಂಥ ಕಾರ್ಯಕ್ರಮಗಳು ಈ ಥರದನ್ನ. ಯಾಕೆಂದರೆ ಈಗ ಕರಾಟೆ ಇವೆಲ್ಲ, ಜೂಡೋ, ಈ ಒಂದು ಕಲೆಗಳೆಲ್ಲನೂ ಈಗಿನ ಮಕ್ಕಳು ಯೂಟ್ಯೂಬು ಅದು ಇದು ನೋಡಿಕೊಂಡು, ಮೊಬೈಲ್ ನೋಡ್ಕೊಂಡೆಲ್ಲ ಕಳೀತಾ ಇದ್ದಾರೆ. ಸೊ ಇಂಥ ಒಂದು ಕಾರ್ಯಕ್ರಮ ಇತ್ತೀಚಿನ ದಿನಗಳಲ್ಲಿ ತುಂಬ ಕಡಿಮೆ ಆಗಿರೋದ್ರಿಂದ ಇದು ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಇವರು ಆಯೋಜಿಸಿದ್ದಾರೆ. ಈ ಮಕ್ಕಳಲ್ಲಿ ಆತ್ಮ ಸ್ಥೈರ್ಯ ಮತ್ತೆ ಒಂದು ಸೆಲ್ಫ್ ಡಿಫೆನ್ಸ್ ಅಂತ ಏನಿದೆ, ಡಿಪೆಂಡ್ ಮಾಡ್ಕೊಳ್ಳುವಂಥದ್ದು, ಎಸ್ಪೆಷಲಿ ಹೆಣ್ಮಕ್ಳಿಗೆ ಇದು ಇತ್ತೀಚಿನ ದಿನಗಳಲ್ಲಿ ಇದು ಅಗತ್ಯವಾಗಿರೋದ್ರಿಂದ ಇಂತಹ ಒಂದು ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಭಾಗಿಯಾಗಿರೋದು ನಮಗೆ ತುಂಬ ಖುಷಿ ತಂದುಕೊಡ್ತಾ ಇದೆ. ಇದಲ್ಲದೆ ಇತ್ತೀಚಿನ ಎಲ್ಲ ಯುವಕರು ಸಹ ಈ ಒಂದು ಇದಕ್ಕೆ ಭಾಗವಹಿಸಿ ಈ ಒಂದು ಕಲೆಗೆ ಎಲ್ಲ ಶಾಲೆಗಳಲ್ಲೂ ಇದನ್ನ ಕಡ್ಡಾಯವಾಗಿ ಕರಾಟೆ ಒಂದು ಕಾರ್ಯಕ್ರಮವನ್ನ ಇದು ಮಾಡಿಕೊಂಡು ಈ ಕಲೆಯನ್ನ ಬೆಳೆಸೋದ್ರಲ್ಲಿ ಎಲ್ಲರೂ ತಮ್ಮ ಒಂದು ಪಾತ್ರವನ್ನು ವಹಿಸಿ ಸಮಾಜದ ಒಂದು ಸ್ವಾಸ್ಥ್ಯವನ್ನು ಕಾಪಾಡ್ಕೋಬೇಕು. ಹಾಗೆ ನಮ್ಮ ಒಂದು ರೋಟರಿ ಕೋಲಾರ ಸಂಸ್ಥೆಯು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಹಭಾಗಿಯಾಗಿದ್ವಿ. ಇದಕ್ಕೆ ನಾನು ಆಭಾರಿಯಾಗಿರ್ತೀನಿ. ನಮ್ಮ ಒಂದು ರಾಮು ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಕೆಲಸಗಳನ್ನ ಮಾಡೋದಕ್ಕೆ ನಾವು ಅವ್ರ ಜೊತೆ ಇರ್ತೀವಿ ಅಂತ ಈ ಈ ಒಂದು ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೀನಿ. Thank you sir.
ಕೆಳಗಡೆ ಇಟ್ಕೊಳ್ಳಿ. ಹಾಂ, ಬಿಡಿ, ಸ್ವಲ್ಪ ಕೆಳಗಡೆ ಇಟ್ಕೊ. ಸ್ವಲ್ಪ.
ಸರ್ಟಿಫಿಕೇಟ್ಸ್.
ಹಾಂ, ಆ ಈ ಕಡೆ ನೋಡಿ ಸರ್, ಸ್ಮೈಲ್.